ಜೂನ್ ಮೂರಂದು ನಡೆಯುವ ಪದವೀಧರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಗೆಲುವು ಸಾಧಿಸಲು ಈಗಾಗಲೇ ಸಾಕಷ್ಟು ರೀತಿಯ ತಯಾರಿಯನ್ನು ನಡೆಸುತ್ತಿದ್ದಾರೆ. ಇದೇ ರೀತಿಯಾಗಿ ಬೆಂಗಳೂರು ಪದವೀಧರ ವಿಧಾನ ಪರಿಷತ್ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ರಾಮೋಜಿಗೌಡ ಕೂಡ ಈ ಬಾರಿ ಬಿಜೆಪಿಯ ಭದ್ರಕೋಟೆ ಭೇದಿಸಲು ಮಿಂಚಿನ ಸಂಚಲನ ಮೂಡಿಸಲು ಸಭೆಯನ್ನು ನಡೆಸಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲದ ಖಾಸಗಿ ಭವನದಲ್ಲಿ ಚುನಾವಣಾ ಪ್ರಚಾರ ಪೂರ್ವಭಾವಿ ಸಭೆಯನ್ನ ಅಪಾರ ಬೆಂಬಲಿಗರು ಹಾಗೂ ಪದವೀಧರ ಜೊತೆಗೆ ಸಭೆ ನಡೆಸಿದರು.
ನಮಸ್ಕಾರ, ನಾನು ವಿ ರಾಜಣ್ಣ, ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ. ನಾನು ಈಗ ಈ ಒಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಶಿಕ್ಷಕರ ಘಟಕದ ನೆಲಮಂಗಲ ತಾಲೂಕು ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ಮುಂದೆ ಬರ್ತಕ್ಕಂಥ ಚುನಾವಣೆ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರ್ತಕ್ಕಂಥ ಚುನಾವಣೆಗೆ ನಮ್ಮ ರಾಮೋಜಿಗೌಡರು ನಿಂತಿದ್ದಾರೆ. ಅವರು ಎರಡು ಸಾರಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಆದ್ದರಿಂದ ನಮ್ಮ ಮತದ ಪದವೀಧರರ ಮತದಾರದ ಮತದಾರರ ತಪ್ಪಿನಿಂದಾಗಿ ಅವರು ಪರಾಭವಗೊಂಡಿದ್ದರು. ಅಂತ ಅತ್ಯಲ್ಪ ಮತದಿಂದ ಅವರು ಸೋತಿದ್ದರು. ಈ ಬಾರಿ ಅವರನ್ನು ಪ್ರ ಸೂಕ್ತವಾಗಿ ಮತದಾನ ಮಾಡುವ ಮೂಲಕ ಕ್ರಮ ಸಂಖ್ಯೆ ಎರಡರಲ್ಲಿ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಮತದಾನವನ್ನು ಸೂಕ್ತವಾಗಿ ಗೆರೆಯನ್ನು ಎಳೆಯುವುದರ ಮೂಲಕ ಅವರನ್ನು ಪ್ರಚಂಡ ಬಹುಮತಗಳಿಂದ ನಮ್ಮ ತಾಲೂಕಿನಾದ್ಯಂತ ಈ ಒಂದು ಪದವೀಧರ ಕ್ಷೇತ್ರಕ್ಕೆ ಆರಿಸಿಕೊಡ್ಬೇಕು, ನಾವೆಲ್ಲ ಜಯಶೀಲರನ್ನಾಗ ಮಾಡಬೇಕು ಅಂತ ನಾವು ಪಣ ತೊಟ್ಟಿ ಕಂಕಣಬದ್ಧರಾಗಿ ಹಗಲು ಇರುಳು ಶ್ರಮಪಟ್ಟು ಅವರ ಗೆಲುವಿಗೆ ನಮ್ಮ ಇದನ್ನು ಬೆಂಬಲವನ್ನು ಸೂಚಿಸಿದ್ದೆ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಈ ಸಭೆಯಲ್ಲಿ ಅಭ್ಯರ್ಥಿ ರಾಮೋಜಿಗೌಡ ಮಾತನಾಡಿ, ನಾನು ಈ ಹಿಂದೆ ಸೋತರೂ ಕೂಡ ನಮ್ಮ ಮತದಾರರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇನೆ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೇನೆ. ಜೊತೆಗೆ ಪದವೀಧರಿಗೆ ಉದ್ಯೋಗವನ್ನು ಕೂಡ ಕಲ್ಪಿಸಿಕೊಟ್ಟಿದ್ದು, ಜೊತೆಗೆ ನಮ್ಮ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದು ಉತ್ತಮ ಯೋಜನೆಗಳನ್ನ ನೀಡಿದೆ. ಈ ಬಾರಿ ಪದವೀಧರರು ಗೆಲ್ಲಿಸುವ ನಂಬಿಕೆ ನನಗಿದೆ ಎಂದರು.
ಪೂರ್ವಭಾವಿಯಾಗಿ ನೆಲಮಂಗಲದಲ್ಲಿ ಈ ಭಾಗದ ಶಾಸಕರು ಮತ್ತು ಬ್ಲಾಕ್ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ವಿನಂತಿ ಮಾಡಿಕೊಂಡಾಗ ಇವತ್ತು ಸಭೆಯನ್ನು ಮಾಡಿ ತುಂಬ ಯಶಸ್ವಿಯಾಗಿದೆ. ಇದು ಮೊದಲ ಬಾರಿಗೆ ನೆಲಮಂಗಲದಲ್ಲಿ ಏನು ಎರಡು ಸಾರಿ ಸ್ಪರ್ಧೆ ಮಾಡಿದೆ ಈ ರೀತಿ ಚೌಲ್ಟ್ರಿಯಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಈ ಪಕ್ಷ ತುಂಬ ಸೀರಿಯಸ್ ತಗೊಂಡಿದೆ ಸರ್. ಇಡೀ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳು ಇದೇ ರೀತಿಯಾಗಿ ದಿನಕ್ಕೆ ಒಂದು ಐದು ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿಯಾಗಿ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಎನ್ರೋಲ್ಮೆಂಟು ಆಗಿದ್ದಾವೆ. ಹಾಗಾಗಿ ಉತ್ತಮವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ.
ಪದವೀಧರನ ಯಾವ ಯಾವ ರೀತಿ ಮುಟ್ಟ?
ಹೇಳಿ ಹೇಳಿ. ಈಗಾಗಲೇ ನಾವೇನು ನಾನೇನು ಈಗ ತಾನೇ ಬಂದವನಲ್ಲ, ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹದಿನೆಂಟರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಾಗಿಂದು ನಾನು ಸತತವಾಗಿ ಅವ್ರ ಜೊತೆಯಲ್ಲಿದ್ದೀನಿ. ನಾನು ಈಗಾಗಲೇ ಅವ್ರನ್ನ ಎನ್ರೋಲ್ ಮಾಡುವಂಥ ಸಮಯದಿಂದ ಹಿಡಿದು ಆಮೇಲೆ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದಾಗಿಂದ ಅವ್ರಿಗೆ ಎಸ್ ಎಮ್ ಎಸ್ ಮಾಡೋದು, ಫೋನ್ ಮಾಡೋದು, ಅದೇ ರೀತಿಯಾಗಿ ಮತ್ತು ಲೆಟರ್ ಕಳಿಸೋದು, ಹೀಗಾಗಿ ನಿರಂತರವಾಗಿ ಸಂಪರ್ಕದಲ್ಲಿದೆ. ವಿಶೇಷವಾಗಿ ಪದವೀಧರರಿಗೆ ನಾನು ಏನು ಜಾಬ್ ಫೇರ್ಗಳು ಮಾಡ್ತಾಯಿದ್ದೆ, ಉದ್ಯೋಗಗಳನ್ನು ಕೊಡಿಸ್ತಾ ಇದ್ದೆ. ಅದು ನಿರಂತರವಾಗಿ ನನಗೆ ಆ ಒಂದು ಐದು ಹತ್ತು ವರ್ಷದಿಂದ ಸತತವಾಗಿ ನನ್ನ ಸಂಪರ್ಕದಿಂದ ಇವತ್ತು ವಿಶೇಷ ಇವತ್ತೇ ಬಂದು ನಾನು ಮತದಾರರನ್ನು ಭೇಟಿ ಮಾಡ್ತಾ ಇಲ್ಲ. ಅಲ್ಲೂ ವಿಶೇಷವಾಗಿ ಶಿಕ್ಷಕರು ಏನಿದ್ದಾರೆ, ನಾನು ಒಬ್ಬ ಶಿಕ್ಷಕನಾಗಿದ್ದು ಸುಮಾರು ಹದಿನೈದು ವರ್ಷಗಳಿಂದ ಸಂಪರ್ಕದಿಂದ ಅವರ ಸಮಸ್ಯೆಗಳ ಬಗ್ಗೆ, ಅವರ ಏನೇ ಸಭಾ ಸಮಾರಂಭಗಳಿದ್ದು ನಾನು ಸತತವಾಗಿ ಇಲ್ಲಿ ಬರ್ತಾ ಇದ್ದೀನಿ. ಹಾಗಾಗಿ ಒಂದು ಉತ್ತಮ ವಾತಾವರಣ ಇದೆ, ಅವ್ರನ್ನ ತಲುಪ್ತಾ ಇದ್ದೀನಿ.
ಸರ್, ಮತದಾನಕ್ಕಿಂತ ರಿಜೆಕ್ಟ್ಗಳೇ ಜಾಸ್ತಿ ಆಗ್ತಾ ಇದೆ.
ಏನಾಗುತ್ತೆ ಅಂತಂದರೆ ರಿಜೆಕ್ಟ್ ಯಾವ ರೀತಿ ಆಗುತ್ತೆ ಅಂದರೆ ಇದೇನು ಗೊತ್ತಿಲ್ಲದಿರೋ ವಿಷಯ ಅಲ್ಲ, ಬಟ್ ಚುನಾವಣೆ ಇದೇ ರೀತಿ ಬರೀಬೇಕು ಅಂತಿದೆ. ಬರೆಯುವಾಗ ಇದೇ ರೀತಿ ಬರೀಬೇಕು ಅಂತ ಕೇವಲ ಒಂದು ಅಂತ ಬರೀಬೇಕು. ಒಂದಿಗೂ ನಾವು ಹಿಂಗೆ ಮತ್ತೆ ಒಂದು ಅಡ್ಡಗೆರೆ ಹಿಂಗೆ ಅಂತೀವಲ್ಲ, ಅದಂದರೆ ಸೆವೆನ್ ಒಂದು ಅಂತ ಕನ್ಫ್ಯೂಷನ್. ಮತ್ತೆ ಎರಡು ಮೇಲೆ ಒಂದು ಗೆರೆ ಹಾಕಿ ಕೆಳಗಡೆ ಒಂದು ಗೆರೆ ಒಂದು ಬರೋ ಐ ಅದು. ಹಾಗಾಗಿ ಮತ್ತೆ ಓ ಎನ್ ಇ ಒನ್ ಬರೀಬಾರ್ದು, ಮತ್ತೆ ಕನ್ನಡದಲ್ಲಿ ಒಂದು ಅಂತ ಬರೀಬಾರ್ದು, ಕನ್ನಡದಲ್ಲಿ ಒಂದು ಅಂತ ಬರೀಬಾರ್ದು, ಇಂಟು ಹಾಕ್ಬಾರ್ದು, ಟಿಕ್ ಹಾಕ್ಬಾರ್ದು. ಹೀಗಾಗಿ ಕೆಲವು ಸೂಚನೆಗಳಿರೋದ್ರಿಂದ ನಮ್ಮ ಮತದಾರರಿಗೆ ಏನಂದರೆ ನಾವು ಪದವೀಧರಲ್ಲ, ನಾವು ಶಿಕ್ಷಕರಲ್ಲ, ನಮಗೇನು ಹೇಳ್ಕೊಡೋದು ಅಂತ ಇರ್ತದೆ. ಹಾಗಾಗಿ ಚುನಾವಣೆ ಏನು ಸೂಚನೆಗಳು ಕೊಟ್ಟಿದೆ, ಆ ಸೂಚನೆಗಳ ಪ್ರಕಾರ ಕೇವಲ ಇಲ್ಲಿ ಯಾವುದೇ ಪಕ್ಷದ ಚಿಹ್ನೆ ಇರಲ್ಲ, ಇದು ಬೆಂಬಲಿತ ಅಭ್ಯರ್ಥಿ. ಹಾಗಾಗಿ ನಮ್ಮ ಭಾವಚಿತ್ರದ ಮುಂದೆ ಒಂದು ಗೆರೆ ಎಳಿಬೇಕು, ಮೊದಲನೇ ಪ್ರಶಸ್ತಿ ಮತವನ್ನು ಕೊಡಬೇಕು.